ನಾನು ಸತ್ಯರಾಜ್ ವರ್ಮಾ ಅವ್ರನ್ನ ಸಮರ್ಥಿಸಕ್ಕೆ ಹೋಗಲ್ಲ. ಯಾಕೆ, ನನಗಿರುವಂಥ ಮಾಹಿತಿ ಪ್ರಕಾರ ಸತ್ಯರಾಜ್ ವರ್ಮಾ ವೃತ್ತಿಪರ ಡ್ಯಾಶ್ ವೃತ್ತಿಪರ ಡ್ಯಾಶ್ ಅಂತ ಇನ್ಫಾರ್ಮೇಷನ್ ಇದೆ. ಮತ್ತು ಈ ರೀತಿ ಹಲವು ರಾಜ್ಯಗಳಲ್ಲಿ ನಡೆದಿರ್ತಕ್ಕಂಥ ಹಗರಣಗಳಲ್ಲಿ ಅವರ ಪಾತ್ರ ಇದೆ ಅನ್ನುವಂಥ ಒಂದು ಇನ್ಫಾರ್ಮೇಷನು ನನಗೆ ಬಂದಿದೆ. ಹಾಗಾಗಿ ನಾನು ಅವರನ್ನು ಸಮರ್ಥಿಸಕ್ಕೆ ಹೋಗೋದಿಲ್ಲ. ಆದರೆ ಆ ಸತ್ಯರಾಜ್ ವರ್ಮಾ ಹೇಗೆ ಕಿಂಗ್ ಪಿನ್ನು, ಅವರಿಗೆ ಸಹಕರಿಸಿದವರು ನಮ್ಮದೇ ರಾಜ್ಯದ ಸಚಿವರುಗಳು, ನಮ್ಮದೇ ಶಾಸಕರು, ನಮ್ಮದೇ ನಿಗಮ ಮಂಡಳಿಯ ಅಧ್ಯಕ್ಷರು, ನಮ್ಮ ರಾಜ್ಯದವರು. ಇವರು ಸಹಕರಿಸದೇ ಇದ್ದರೆ ಸತ್ಯರಾಜ್ ವರ್ಮ ಏನು ಮಾಡೋಕ್ಕಾಗ್ತಿರ್ಲಿಲ್ಲ. ಇವರು ಸಹಕರಿಸಿದ ಕಾರಣ ಏನು? ನನಗೆ ಸಹಕರಿಸಿದ್ದಕ್ಕೆ ಕಾರಣ ನನಗೆ ಸಿಕ್ಕಿದ ಮಾಹಿತಿ ಏನು ಅಂದರೆ, ಇವ್ರನ್ನೆಲ್ಲ ಗೋವಾಕ್ಕೆ, ಹೈದರಾಬಾದಿಗೆ ಕರ್ಕೊಂಡೋಗಿ ಅದೇನೋ ಹೇಳ್ತಾರಲ್ಲ, ಈ ಮೈಸೂರದೊಂದು ಬಂತಲ್ಲ, ಏನದು ಮೈಸೂರದು ಒಬ್ಬರು ಶಾಸಕರು ದೂರು ಕೊಟ್ಟಿದ್ರಲ್ಲ, ಹನಿ ಟ್ರ್ಯಾಪ್, ಹನಿ ಗೋವಾದಲ್ಲೂ ಸಿಹಿಯಾದ ಜೇನು ತಿನ್ನಿಸಿ, ಹೈದರಾಬಾದಲ್ಲೂ ಜೇನು ತಿನ್ನಿಸಿ ಇವ್ರನ್ನೆಲ್ಲ ಬಲೆಗೆ ಕೆಡವಿದ್ರು. ಬಲೆಗೆ ಕೆಡವಿದ ನಂತರ ಆ ಸಿಹಿಯ ಆಸೆಗೆ ಇವರು ಸಹಕಾರ ಕೊಟ್ಟರು ಅನ್ನೋದು ನಮಗಿರುವಂಥ ಪ್ರೈಮರಿ ಇನ್ಫಾರ್ಮೇಷನ್ನು. ಅಂದರೆ ಈ ಜಾಲ ದೊಡ್ಡದಿದೆ. ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಜಾಲ ದೊಡ್ಡದಿದೆ ಮತ್ತು ಒಂದು ವೃತ್ತಿಪರ ಜಾಲ. ಎಲ್ಲೋ ಒಂದು ಆಕಸ್ಮಿಕ ಆಗಿದೆ ಅಂತ ಅನ್ಕೊಂಬೇಡಿ. ಮೊದಲೆಲ್ಲ ಏನು ಮಾಹಿತಿ ಕೊಟ್ಟರು ನಮಗೆ, ಇಲ್ಲ ಇಲ್ಲ ಕಮಿಷನ್ ಆಸೆಗೆ ಇನ್ನೊಂದು ಖಾತೆಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ, ಹಣ ಎಲ್ಲೂ ಹೋಗಿಲ್ಲ, ಅಲ್ಲೇ ಇದೆ ಅಂತ ಹೇಳಿದರು ಮೊದಲನೇ ದಿನದ ಮಾಹಿತಿ. ಆಮೇಲೆ ಆಮೇಲೆ ಹೇಳಿದ್ರು ಇಲ್ಲ ಇಲ್ಲ ಅದು ಯಾವುದೋ ರಿಯಲ್ ಎಸ್ಟೇಟಿಗೆ ಯೂಸ್ ಮಾಡಿದಾರಂತೆ, ವಾಪಸ್ಸು 3 ತಿಂಗಳು ಹಣ ಅಲ್ಲಿ ರಿಯಲ್ ಎಸ್ಟೇಟಿಗೆ ಹಾಕಿ ಲಾಭ ಗಳಿಸ್ಕೊಂಡು ಆಮೇಲೆ ಮತ್ತೆ ವಾಪಸ್ ಕಟ್ಟೋರು ಇದ್ರಂತೆ ಅನ್ನೋ ಎರಡನೇ ಮಾಹಿತಿ ಕೊಟ್ಟರು. ನಾನು ನೆಕ್ಕುಂಟಿ ನಾಗರಾಜ್ ಹೆಸರನ್ನು ಪ್ರಸ್ತಾಪ ಮಾಡಿದಾಗ ಇಲ್ಲ ಇಲ್ಲ ಈ ನಾಗರಾಜ್ ಅಲ್ಲ, ಅವನು ಆಫೀಸಲ್ಲಿ ಕ್ಲರ್ಕ್ ಆಗಿರೋ ನಾಗರಾಜು, ಈ ನಾಗರಾಜಿಗೂ ಅವ್ರಿಗೂ ಏನೂ ಸಂಬಂಧ ಇಲ್ಲ ಅಂತ ಅದಕ್ಕೆ ತೇಪೆ ಹಾಕುವಂಥ ಕೆಲಸನೂ ಕೂಡ ನಡೀತು. ಹಾಗಾಗಿ ಇದರಲ್ಲಿ ಹನಿ ಟ್ರ್ಯಾಪ್ ಇದೆ, ಇದರಲ್ಲಿ ಇಡೀ ಇಲಾಖೆ ಹಣವನ್ನು 100% ಲೂಟಿ ಹೊಡೆದಿರೋದಿದೆ. ಅದೇ ಹಣವನ್ನು ಇವರು ಪಾರ್ಟಿ ಫಂಡ್ ಅಂತ ಕೊಟ್ಟಿದ್ದಾರೆ, ಚುನಾವಣೆಗೆ ಅಂತ ಕೊಟ್ಟಿದ್ದಾರೆ. ಅದೇ ಹಣವನ್ನು ಇದೆಲ್ಲದರ ಕಾರಣದಿಂದ ಇದರದ ಸಮಗ್ರ ತನಿಖೆ ಆಗಬೇಕು. ತನಿಖೆಯನ್ನು ಹಳ್ಳ ಹಿಡಿಸುವಂಥ ಕೆಲಸ ಆಗ್ತಾ ಇದೆ ಅಂತ ನನಗಿರುವಂಥ ಒಳಗಡೆ ಇರುವಂಥ ಇನ್ಫಾರ್ಮೇಷನ್ನು. ಅಂದರೆ ನಾಳೆ ಕೋರ್ಟಲ್ಲಿ ಸ್ಟ್ಯಾಂಡ್ ಆಗಬಾರ್ದು ಅನ್ನೋ ರೀತಿಯಲ್ಲಿ ಹಳ್ಳ ಹಿಡಿಸುವಂಥ ಒಂದು ಪ್ರಯತ್ನ ಆಗ್ತಾ ಇದೆ ಅಂತಕ್ಕಂಥದ್ದು ನನಗಿರುವಂಥ ಇನ್ಫಾರ್ಮೇಷನ್ನು. ಹಾಗಾಗಿ ನಾಗೇಂದ್ರ ಅವ್ರ ಮೇಲೆ FIR, Basavaraj Daddal ಮೇಲೆ FIR, ಅವ್ರನ್ನ ಬಂಧಿಸಿ ತನಿಖೆಗೊಳಪಡಿಸೋದು, ಇದ್ರ ಜೊತೆ ಜೊತೆಗೆ ಇದರ ಸಮಗ್ರ ತನಿಖೆ ಆಗಬೇಕು. ಒಂದು ತಿಂಗಳು ಎರಡು ದಿನ ಆದರೂ ಕೂಡ ನಾವು ಹಣ ರಿಕವರಿ ಮಾಡಿರೋದು ಭಾಳ ಕಡಿಮೆ. ಉಳಿದ ಹಣ ಎಲ್ಲೋಯ್ತು? ಅಂದರೆ ಎಲ್ಲೋಯ್ತು ಹಣ? ಅದರ ಮಾಹಿತಿ ಬೇಕಲ್ಲ, ಅದರ ಸಮಗ್ರ ತನಿಖೆ ಆಗಬೇಕು ಅನ್ನೋದು ನನ್ನ ಆಗ್ರಹ ಇದೆ. ಸತ್ಯನಾರಾಯಣ್ ಫಸ್ಟ್ ಕೋಆಪರೇಟಿವ್ ಬ್ಯಾಂಕಿನ ಚೇರ್ಮನ್ ಅವರು. ಇದು ಸತ್ಯರಾಜ್ ವರ್ಮಾ, ಇವ್ರು A13 Satyaraj Varma. Satyanarayan ಬೇರೆ, ಸತ್ಯರಾಜ್ ವರ್ಮಾ ಬೇರೆ. ಸತ್ಯರಾಜ್ ವರ್ಮಾ, not Satyanarayan. ಅದು ಡ್ಯಾಶ್ ಅಂತ ಹೇಳಿದ್ದು ಯಾಕೆಂದರೆ ಇನ್ನೂ ಅವರು ಆಪಾದಿತರಾಗಿರೋದ್ರಿಂದ ಅದಕ್ಕೆ ನಾನು ಡ್ಯಾಶ್ ಅಂತ ಹೇಳಿದ್ದು. ನಿಮ್ಮನ್ನು ಯಾರು ಕಟಕಟೆಗೆ ನಿಲ್ಲಿಸಬಾರ್ದು, ನನ್ನನ್ನು ಯಾರು ಕಟಕಟೆಗೆ ನಿಲ್ಲಿಸಬಾರ್ದು ಅಂತ ನಾನು ಹೇಳ್ಬೋದು ಅವ್ರನ್ನ. ಅವ್ರು ಈ ತನಿಖೆ ಹಂತದಲ್ಲಿ ನಾನು ಅದನ್ನು ಹೇಳಕ್ಕೆ ಬರಲ್ಲ.
ಸರ್, ಈಗ ಕೇಂದ್ರ ಸರ್ಕಾರದ ಹಣ 2021-22 ಇದು ಆ ಥರ ಆಗಿದೆ ಅಂತ ಹೇಳ್ತೀರಿ. ನೀವು ಯುಟಿಲೈಸೇಷನ್ ಸರ್ಟಿಫಿಕೇಟ್ ಕೊಡದೇ ಇದ್ರೆ ನೆಕ್ಸ್ಟ್ ಇಯರ್ ಅಮೌಂಟ್ ರಿಲೀಸ್ ಮಾಡಲ್ಲ ಗ್ರಾಂಟ್ ಸರ್ಕಾರ.
ಅಂದರೆ ಒಂದೊಂದು ಹೆಡ್ ಇರುತ್ತಲ್ಲ, ಕೊಡಬೇಕು ಅವರಿಗೆ. 8 ಸುತ್ತೋಲೆ ಕಳಿಸಿದಾರಂತೆ, ಯುಟಿಲೈಸೇಷನ್ ಸರ್ಟಿಫಿಕೇಟ್ ಕೊಡಿ, ಬಳಕೆ ಪ್ರಮಾಣ ಪತ್ರ ಸಲ್ಲಿಸಿ ಸಲ್ಲಿಸಿ ಅಂತ 8 ಸಾರಿ ಕಳಿಸಿದಾರಂತೆ, ಕೊಟ್ಟಿಲ್ಲ. ಈಗ ಅವ್ರೇನು ಹೇಳ್ತಾರೆ, ಯಾರೋ ಒಬ್ಬ ಕಲ್ಲೇಶ್ ಅನ್ನೋನು ಅವನದು ಬಳಕೆ ಪ್ರಮಾಣ ಪತ್ರ ಕೊಟ್ಟಿಲ್ಲ, ಅವನನ್ನು ಸಸ್ಪೆಂಡ್ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಈಗ ಬರೀ ಇದು ಒಂದು ನಿಗಮ ಒಂದು ಇಲಾಖೆ ಅಂತ ಅನ್ಕೊಂಬೇಡ್ರಿ, ಇವ್ರದ್ದು ಆಳ ಆಗಲ ಭಾಳ ದೊಡ್ಡದಿದೆ. ಅದಕ್ಕಾಗಿ ಎಲ್ಲ ಇಲಾಖೆಗಳ ಬಗ್ಗೆಯೂ ಕೂಡ, ಎಲ್ಲ ನಿಗಮಗಳ ಬಗ್ಗೆಯೂ ಒಂದು ಸಮಗ್ರ ತನಿಖೆ ಆಗಬೇಕು. ಯಾವ್ಯಾರು ಈ ರೀತಿ ಬೇನಾಮಿ ಖಾತೆಗಳಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ, ಅವೆಲ್ಲ ಆಡಿಟ್ ಆಗಿದೆಯಾ ಎಲ್ಲ ನಿಗಮಗಳದ್ದು, ಅದೆಲ್ಲದರೂ ತನಿಖೆ ಆಗಬೇಕು.
ಹಾಗಾಗಿ ಟ್ರೆಜರಿ ಮುಖಾಂತರ ಈಗೇನು ಕ್ರಿಯೇಟ್ ಮಾಡೋದು.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.